ಕೃಷಿ ಮೇಳ ಎಂದಾಕ್ಷಣ ನೆನಪಾಗುವುದೇ ಉತ್ತರ ಕರ್ನಾಟಕದ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೆಯುವ ಕೃಷಿ ಮೇಳ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಶೇಷ ಆಕರ್ಷಣೆಯೆಂದರೆ ಜಾನುವಾರುಗಳ ಪ್ರದರ್ಶನ. ಎಸ್, ಧಾರವಾಡ ಕೃಷಿ ಮೇಳ ಆರಂಭವಾಗಿ ಇಂದಿಗೆ ನಾಲ್ಕು ದಿನಗಳಾಗಿವೆ. ಇವತ್ತು ಕೊನೆಯ ದಿನವಾಗಿದ್ದು ಹೆಚ್ಚು ರೈತರು ಕೃಷಿ ಮೇಳಕ್ಕೆ ಭೇಟಿ ನೀಡುವ ಸಾಧ್ಯತೆ ಇದೆ. ಕೃಷಿ ಮೇಳದಲ್ಲಿ ವಿವಿಧ ತಳಿಯ ಜಾನುವಾರುಗಳಾದ ಎತ್ತು, ಕೋನ, ಆಕಳು, ಹಾವೇರಿ ಹಬ್ಬದ ಹೋರಿ, ಕುದುರೆ ಹಾಗೂ ಹಳ್ಳಿಕಾರ್ ತಳಿಯ ಎತ್ತುಗಳು, ಮೇಕೆಗಳು, ಕೋಳಿಗಳು, ಮೀನು ಮತ್ತು ದೇಸಿಯ ತಳಿಯಾದ ಮುದೋಳು ಶ್ವಾನ ಪ್ರದರ್ಶನಕ್ಕೆ ಇಡಲಾಗಿದೆ. ಇನ್ನು ಕೃಷಿಗೆ ಅನುಕೂಲವಾಗುವಂತಹ ಕೃಷಿಯೇತರ ಸಾಮಗ್ರಿಗಳು ಮತ್ತು ಯಂತ್ರೋಪಕರಣಗಳ ಮತ್ತು ಬೀಜ, ಗೊಬ್ಬರ, ರಾಸಾಯನಿಕ ಕುರಿತು ಅಧಿಕಾರಿಗಳು ರೈತರಿಗೆ ಮಾಹಿತಿಯನ್ನ ನೀಡ್ತಾ ಇರೋದು ಕಂಡುಬಂತು. ಉತ್ತರ ಕರ್ನಾಟಕದ ರೈತರ ಜಾತ್ರೆ ಎಂದೇ ಪ್ರಸಿದ್ಧಿಯನ್ನ ಹೊಂದಿರುವ ಧಾರವಾಡದ ಕೃಷಿ ಮೇಳ ಈ ಬಾರಿ ರೈತರಿಗೆ ಹೆಚ್ಚು ಅನುಕೂಲವಾಗುವಂತಹ ರೀತಿಯಲ್ಲಿ ಯಂತ್ರೋಪಕರಣಗಳನ್ನ ಪರಿಚಯಿಸಲಾಯಿತು. ಲಕ್ಷಾಂತರ ರೈತರು ಭೇಟಿ ನೀಡಿ ತಮ್ಮ ಕೃಷಿಗೆ ಸಂಬಂಧಿಸಿದ ಯಂತ್ರಗಳ ಖರೀದಿ ಮಾಡ್ತಾ ಇರುವ ದೃಶ್ಯ ಕಂಡುಬಂತು. ಇವತ್ತು ಕೊನೆಯ ದಿನವಾದ್ದರಿಂದ ಇನ್ನೂ ಹೆಚ್ಚು ರೈತರು ಭೇಟಿ ನೀಡುವ ಸಾಧ್ಯತೆ ಇದೆ. Chandru Beerannavar, T V twenty Kannada news, Dharwad.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.